Hi all, welcomes to Aishwarya Aishu's Kannada recipes. ನಾನಿವತ್ತು ಅಕ್ಕಿ ತರಿಯಿಂದ ಕಡುಬು ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದು ನಮ್ಮ ಕೊಡಗಿನ ಸಾಂಪ್ರದಾಯಿಕ ಅಡುಗೆ ಅಂತ ಹೇಳ್ಬೋದು. ನಾನು ಒನ್ ಇಷ್ಟು ಟೂ ಈ ಥರ ನೀರು ತೊಗೋತೀನಿ. ಒಂದು ಗ್ಲಾಸ್ ಮೆಜರ್ಮೆಂಟ್ ಅಕ್ಕಿ ತರಿಗೆ ಎರಡು ಗ್ಲಾಸ್ ನೀರು. ನಾನಿವತ್ತು ಒಂದೂವರೆ ಗ್ಲಾಸ್ ತೊಗೊಂಡಿದ್ದೀನಿ, ಹಾಗಾಗಿ ಮೂರು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ನೀರನ್ನ ಚೆನ್ನಾಗಿ ಕಾಯಕ್ಕಿಟ್ಟಿದ್ದೀನಿ. ಇದು ಚೆನ್ನಾಗಿ ಕಾಯ್ದು ಕುದಿ ಬರಬೇಕು, ಅಂದರೆ ಬಾಯ್ಲ್ ಆಗಬೇಕು ವಾಟರು. ನೋಡಿ, ಇದು ಅಕ್ಕಿ ತರಿ. ನಾನು ಅಕ್ಕಿನ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸ್ಕೊಂಡು ಮಿಕ್ಸಿ ಜಾರಲ್ಲೇ ಇದನ್ನು ಗ್ರೈಂಡ್ ಮಾಡ್ಕೊಂಡಿರೋದು, ತರಿ ಮಾಡ್ಕೊಂಡಿರೋದು. ನಮಗೆ ಮಿಲ್ಲಲ್ಲಿ ಕೂಡ ಮಾಡಿಕೊಡ್ತಾರೆ ಇದನ್ನ. ನೋಡಿ, ನೀರು ಚೆನ್ನಾಗಿ ಬಾಯ್ಲ್ ಆಗಿದೆ. ಈ ಥರ ಅಕ್ಕಿ ತರಿನ ಹಾಕ್ಕೊಂಡು ತಿರ್ಗಿಸ್ಕೋಬೇಕು ಒಂದು ಕೈಯಲ್ಲಿ. ಕೈ ಬಿಟ್ಟರೆ ಅದು ಗಂಟಾಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ನಾನು ಜೊತೆಯಲ್ಲೇ ತಿರ್ಗಿಸ್ಕೊಳ್ತಾ ಇದ್ದೀನಿ. ನಾವು ತಿರ್ಗಿಸ್ಕೊಳ್ತಾ ಇದ್ದಂಗೆ ನಮಗೆ ಫೀಲ್ ಆಗುತ್ತೆ ಅದು ಹಿಟ್ಟು ಗಟ್ಟಿ ಆಗ್ತಾ ಬರುತ್ತೆ, ಅಂದರೆ ಬೇಯ್ತಾ ಇದೆ ಅಂತ. ನೋಡಿ, ಸ್ವಲ್ಪ ಸ್ಲೋ ಆಯಿತು ಸೌಟ್ ತಿರ್ಗೋದು. ಈ ಥರ ಚೆನ್ನಾಗಿ ತಿರ್ಗಿಸ್ಕೊಳ್ತಾ ಬನ್ನಿ. ಸ್ವಲ್ಪ ಹೊತ್ತು ಸಿಮ್ಮಲ್ಲಿಟ್ಟು ಮುಚ್ಚಿಬಿಡಿ ಇದನ್ನ. ಈ ಥರ ಮುಚ್ಚಿಟ್ಬಿಡಿ. ಒಂದು ಟೂ ಮಿನಿಟ್ಸ್ ಆದಮೇಲೆ ತೆಗೆದು ನೋಡಿ, ಈ ಥರ ಬಂದಿರುತ್ತೆ, ಹಿಟ್ಟು ಹಿಟ್ಟಾಗಿರುತ್ತೆ. ಮತ್ತೆ ತಿರ್ಗಿಸ್ಕೊಳ್ಳಿ. ಇನ್ನೂ ಇದು ಸ್ವಲ್ಪ ಗಟ್ಟಿ ಆಗಬೇಕು, ತುಂಬ ತೆಳುನೇ ಇದೆ. ತುಂಬ ಉರಿ ಇಟ್ಟುಬಿಟ್ರೆ ಇದು ಸೀದೋಗಿ ತಳ ಹಿಡಿಯುತ್ತೆ, ಕೆಳಗಡೆ ಎಲ್ಲ ಕಪ್ಪಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಹಿಟ್ಟು ಈ ಥರ ಮಾಡಿಕೊಂಡು ಮತ್ತೆ ಮುಚ್ಚಿ ಒಂದು ತ್ರೀ ಮಿನಿಟ್ಸು ಸಿಮ್ಮಲ್ಲೇ ಬಿಡಿ. ನಾನಿವಾಗ ಆಫ್ ಮಾಡ್ಕೊಂಡಿದ್ದೀನಿ. ಮತ್ತೆ ಟೂ ಮಿನಿಟ್ಸ್ ಆನ್ ಮಾಡ್ತೀನಿ. ನೋಡಿ, ಮಾಡಿದ್ದೀನಿ. ಮತ್ತೆ ತಿರುಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ. ನಾವು ಈ ಥರ ಕಡುಬಿಗೆ ಸಬ್ಬಕ್ಕಿ ಸೊಪ್ಪು ಹಾಕ್ಕೋಬೋದು, ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳನ್ನ ಕೂಡ ಹಾಕೋಬೋದು, ಕ್ಯಾರೆಟ್ ಹಾಕೋಬೋದು. ಇದರಲ್ಲಿ ಸ್ವೀಟ್ ಕಡುಬು ಕೂಡ ಮಾಡ್ಕೋಬಹುದು. ನಾವು ಇವತ್ತು ನಾನು ಪ್ಲೈನ್ ಕಡುಬು ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಕೊಡಗಿನಲ್ಲಿ ಇದೊಂಥರ ಸಾಂಪ್ರದಾಯಿಕ ಅಡುಗೆ ಅಂತ ಹೇಳ್ಬೋದು. ಯಾರೇ ಗೆಸ್ಟ್ ಬಂದರೂ ನಮ್ಮ ಮನೇಲಿ ಕಡುಬು ಮಾಡೇ ಮಾಡ್ತೀವಿ. ನೋಡಿ, ಇದು ಕಡುಬು ಬೇಯಿಸೋ ಪಾತ್ರೆ, ಕಳಸಿಗೆ ಅಂತ ನಾವು ಹೇಳ್ತೀವಿ. ಇದರಲ್ಲಿ ಒಂದು ಕೆಳಗಡೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಮಾರ್ಕ್ ಇರುತ್ತೆ. ಅದ್ರಕ್ಕಿಂತ ಸ್ವಲ್ಪ ನೀರು ಕಮ್ಮಿ ಇಟ್ಕೊಳ್ಳಿ. ಒಂದು ಲೆಮನ್ ಹಾಕ್ಕೊಂಡಿದ್ದೀನಿ ಒಂದು ಅರ್ಧ. ಕ ಕೆಳಗಡೆ ತಳ ಎಲ್ಲ ಒಂಥರ ವೈಟ್ ವೈಟ್ ಬರಬಾರ್ದು ಅಂತ ಎರಡು ಕೈಗಳಿಗೆ ಚೆನ್ನಾಗಿ ನೀರು ಹಾಕ್ಕೋತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಅಕ್ಕಿ ರೊಟ್ಟಿ ಮಾಡಬೇಕಿದ್ರೆ ಕೈಗೆ ನೀರು ಹಾಕೊಳ್ಳೋದ್ರಿಂದ ಹಿಟ್ಟು ನೈಸಾಗಿ ಜಾ ಜಾರತ್ತೆ, ಕೈಯಿಂದ ಸ್ಮೂತಾಗಿ ಜಾರತ್ತೆ, ಕೈಯಲ್ಲಿ ಅಂಟ್ಕೊಳ್ಳೋದಿಲ್ಲ. ನೋಡಿ, ಈ ಥರ ಹಿಟ್ಟನ್ನು ಫಸ್ಟೇ ತಟ್ಟೆಗೆ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ. ತುಂಬ ಬಿಸಿ ಇರುತ್ತೆ, ಕಟ್ಟಕ್ಕೆ ಕಷ್ಟ ಆಗಬಹುದು ಅದಕ್ಕೆ. ಹಾಗಂತ ಎಲ್ಲ ಹಿಟ್ಟನ್ನು ಒಂದೇ ಸತಿ ಹಾಕೋಬೇಡಿ, ಹಿಟ್ಟೆಲ್ಲ ತಣ್ಣಗಾಗ್ಬಿಟ್ರೆ ಒಡೆಯುತ್ತೆ, ಅದು ಉಂಡೆ ಒಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಎಷ್ಟು ಮಾಡ್ಕೋತೀರೋ ಆ ಥರ ಮಾಡ್ಕೊಂಡು ಬನ್ನಿ. ನೋಡಿ, ಈ ಥರ ಹಾಗೆ ಹೋಯಿತು. ಈ ಥರ ಬರುತ್ತೆ ಕಡುಬು. ಕಡುಬಿನ ತರಿ ಆದಷ್ಟು ತರಿ ತರಿಯಾಗಿದ್ದರೆ ಒಳ್ಳೆಯದು. ನೈಸಾಗಿದ್ದರೆ ನೈಸ್ ಒಂಥರ ಹಿಟ್ಟು ಹಿಟ್ಟು ಅನಿಸುತ್ತೆ. ತರಿ ತರಿಯಾಗಿದ್ದರೆ ಒಂಥರ ಉದುರು ಉದುರಾಗಿ ಸಾಂಬಾರು ಜೊತೆ ಗ್ರೇವಿ ಜೊತೆ ತಿನ್ನೋಕೆ ತುಂಬ ಚೆಂದ. ನಾವು ಕಡುಬಿನ ತರಿಗೆ ಇವತ್ತು ನಾಟಿ ಕೋಳಿ ಸಾಂಬಾರು ಮಾಡಿದ್ದೀನಿ. ಇದು ನಿಮಗೆ ಮಟನ್ ಜೊತೆ ಚೆನ್ನಾಗಿರುತ್ತೆ, ಚಿಕನ್ ಫ್ರೈ, ಗ್ರೇವಿ ಯಾವ್ದಾದ್ರು ಗ್ರೇವಿ ಆಗ್ಬೋದು. ಮತ್ತು ಇದು ವೆಜಿಟೇಬಲ್ ಸಾಂಬಾರುಗಳ ಜೊತೆಯೂ ತುಂಬ ಚ ಒಳ್ಳೆ ಕಾಂಬಿನೇಷನ್ನು. ನೋಡಿ, ಇದು ಕಡುಬಿನ ಪಾತ್ರೆಗೆ ಒಂದು ವೈಟ್ ಕಲರ್ ಬಟ್ಟೆ ಹಾಸ್ಕೊಂಡಿದ್ದೀನಿ. ಕಡುಬು ಬೇಯಬೇಕಿದ್ರೆ ಆ ಸ್ಟೀಮ್ ಬಿದ್ದು ಕಡುಬಿಂದು ಎಲ್ಲ ಆಚೆ ಹರಡಿ ಗಲೀಜಾಗಬಾರ್ದು, ನೋಡೋಕ್ಕೆ ಕ್ಲೀನಾಗಿ ನೀಟಾಗಿರಬೇಕು ಅನ್ನೋದಕ್ಕೋಸ್ಕರ ಈ ಬಟ್ಟೆ ಹಾಕೋತೀನಿ. ಈ ಥರ ಹಾಕ್ಕೊಂಡು ಬಟ್ಟೆನ ಕ್ಲೀನಾಗಿ ಮುಚ್ಕೋತಾ ಇದ್ದೀನಿ. ನೋಡಿ, ಈ ಥರ ಇದ್ರ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬೇಯೋಕ್ಕಿಡಬೇಕು. ಈ ಥರ ನಾವು ಈ ಕಡುಬನ್ನ ಟ್ವೆಂಟಿ ಮಿನಿಟ್ಸ್ ಕರೆಕ್ಟಾಗಿ ಬೇಯಿಸ್ಕೊಂಡ್ರೆ ಸಾಕು. ನಮಗಿದು ಗೊತ್ತಾಗ್ಬಿಡತ್ತೆ ಬೇಯಬೇಕಿದ್ರೆ ಇಲ್ಲಿ ಲಿಡ್ಡಿಂದ ಆಚೆ ಈ ಗ್ಯಾಪಲ್ಲಿ ಸ್ಟೀಮ್ ಬರ್ತಾ ಇರುತ್ತೆ. ಟ್ವೆಂಟಿ ಮಿನಿಟ್ಸ್ಗಿಂತ ಜಾಸ್ತಿ ಬೇಯಿಸಿದ್ರೆ ಒಂಥರ ರಬ್ಬರ್ ರಬ್ಬರ್ ಥರ ಆಗುತ್ತೆ. ಹಾಗಾಗಿ ಅಷ್ಟು ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಕಡುಬು ಬೆಂದಿದೆ, ಆಫ್ ಮಾಡಿದ್ದೀನಿ. ನೋಡಿ, ಸ್ಟೀಮ್ ಯಾವ ಥರ ಬರ್ತಾ ಇದೆ. ನೋಡಿ, ಕಡುಬು ರೆಡಿ ಆಯಿತು. ನೋಡಿ, ಈಗ ಕಡುಬು ರೆಡಿಯಾಗಿದೆ. ಬಿಸಿ ಬಿಸಿಯಾಗಿ ಕಡುಬು ರೆಡಿಯಾಗಿದೆ ನಾಟಿ ಕೋಳಿ ಸಾಂಬಾರು ಜೊತೆಗೆ. ಹಾಗೆ ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ಶೇರ್ ಮಾಡಿ ಆದಷ್ಟು ಅಂತ ಕೇಳ್ಕೊಳ್ತಾ ನನಗೆ ಇನ್ನಷ್ಟು ವೀಡಿಯೋಸ್ ಮಾಡೋಕ್ಕೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನೋಡಿ, ಕಡುಬು ಜೊತೆಗೆ ನಾಟಿ ಕೋಳಿ ಸಾಂಬಾರು ಮಾಡ್ಕೊಂಡಿದ್ದೀನಿ ನಾನಿವತ್ತು. ತುಂಬ ಒಳ್ಳೆ ಕಾಂಬಿನೇಷನ್. ಇದ್ರ ಜೊತೆ ನೀವು ಕೆಸದ ಗೆಣಸು ಅಂತ ಬರುತ್ತೆ, ಅದನ್ನು ಮಾಡ್ಕೋಬೋದು. ಆಲೂಗೆಡ್ಡೆ ಗೊಜ್ಜು ಜೊತೆ ಅಂತೂ ತುಂಬ ಸೂಪರ್ ಕಾಂಬಿನೇಷನ್ ಇದು. ನೋಡಿ, ನಾಟಿ ಕೋಳಿ ಸಾಂಬಾರು ಕಡುಬು ರೆಡಿಯಾಗಿದೆ.